ಕಲಬುರಗಿ ಜಿಲ್ಲಾಧಿಕಾರಿ ಫೌಜಿಯಾ ತರನ್ನುಮ್ ಅವರನ್ನ ಪಾಕಿಸ್ತಾನಿ ಅಂತ ನಿಂದಿಸಿದ್ದ ಆರೋಪಕ್ಕೆ ಗುರಿಯಾಗಿರುವ ಬಿಜೆಪಿ ಎಂಎಲ್ಸಿ ಎನ್ ರವಿಕುಮಾರ್ಗೆ ಕರ್ನಾಟಕ ಹೈಕೋರ್ಟ್ ಛೀಮಾರಿ ಹಾಕಿದೆ. ಜಿಲ್ಲಾಧಿಕಾರಿ ಫೌಜಿಯಾ ಅವರಲ್ಲಿ ಕ್ಷಮೆ ಕೋರಬೇಕು ಮತ್ತದನ್ನ ಅವರು ಒಪ್ಪಬೇಕು. ಅದರ ನಂತರ ಅಫಿಡವಿಟ್ ಸಲ್ಲಿಸುವಂತೆ ಗುರುವಾರ ಹೈಕೋರ್ಟ್ ನಿರ್ದೇಶಿಸಿದೆ. ಕಲಬುರಗಿಯ ಸ್ಟೇಷನ್ ಬಜಾರ್ ಠಾಣೆಯಲ್ಲಿ ದಾಖಲಾಗಿರುವ ಪ್ರಕರಣ ರದ್ದು ಕೋರಿ ರವಿಕುಮಾರ್ ಸಲ್ಲಿಸಿದ್ದ ಅರ್ಜಿ ವಿಚಾರಣೆಯನ್ನ ನ್ಯಾಯಮೂರ್ತಿ ಸೂರಜ್ ಗೋವಿಂದರಾಜ್ ಅವರ ರಜಾಕಾಲೀನ ಏಕಸದಸ್ಯ ಪೀಠ ನಡೆಸಿತು. ರವಿಕುಮಾರ್ ಅವರನ್ನ ನ್ಯಾಯಮೂರ್ತಿ ಸೂರಜ್ ಗೋವಿಂದರಾಜ್ ಖಂಡಿಸಿದ್ರು ಮತ್ತು ನೀವು ಈ ಹೇಳಿಕೆ ನೀಡಬಾರದಿತ್ತು ಅಂತ ಹೇಳಿದ್ರು. ಮಧ್ಯಪ್ರದೇಶದಲ್ಲಿ ಕರ್ನಲ್ ಸೋಫಿಯಾ ಖುರೇಶಿ ವಿರುದ್ಧ ಮಧ್ಯಪ್ರದೇಶದ ಮಂತ್ರಿ ನೀಡಿದ ಆಕ್ಷೇಪಾರ್ಹ ಹೇಳಿಕೆ ವಿಚಾರ ಏನಾಯಿತು ಅನ್ನೋದು ನಿಮಗೆ ಗೊತ್ತಿದೆ, ಮತ್ತದೇ ಆಗಬೇಕಾ ಅಂತ ಕೋರ್ಟ್ ಪ್ರಶ್ನೆ ಮಾಡ್ತು. ಈ ತರದ ಹೇಳಿಕೆಗಳನ್ನ ನೀವು ನೀಡುವಂತಿಲ್ಲ, ನೀವು ಕ್ಷಮೆ ಕೇಳಿದ್ದನ್ನ ಆ ಅಧಿಕಾರಿ ಒಪ್ಪಬೇಕು, ಎಸ್ಸಿ ಎಸ್ಟಿ ದೌರ್ಜನ್ಯ ನಿಷೇಧ ಕಾಯ್ದೆಯಡಿ ಪ್ರಕರಣದಲ್ಲಿ ನೋಟಿಸ್ ನೀಡಬೇಕು, ಆಕ್ಷೇಪಣೆ ಸಲ್ಲಿಕೆ ಆಗಬೇಕು, ಆ ನಂತರ ವಾದ ಆಲಿಸಲಾಗತ್ತೆ ಅಂತ ಕೋರ್ಟ್ ಹೇಳ್ತು. ನೀವು ರಿಸ್ಕ್ ತೆಗೆದುಕೊಳ್ಳುತ್ತಿದ್ದೀರಿ, ಆದಾಗ್ಯೂ ವಾದಿಸಬೇಕು ಅಂತ ಇದ್ರೆ ವಾದ ಮಂಡಿಸಬಹುದು. ಜಿಲ್ಲಾಧಿಕಾರಿ ವಿರುದ್ಧ ನೀವು ಹೇಳಿಕೆ ನೀಡಿದ್ದೀರಿ, ಮಧ್ಯಪ್ರದೇಶದಲ್ಲಿ ಏನಾಗಿದೆ, ಅದಕ್ಕೆ ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ ಅನ್ನೋದನ್ನ ಉಲ್ಲೇಖಿಸ್ತೇನೆ ಅಷ್ಟೇ. ಜಿಲ್ಲಾಧಿಕಾರಿಗೆ ಕ್ಷಮೆ ಕೋರಿ ಅವರು ಅದನ್ನ ಒಪ್ಪಿದ ನಂತರ ಅದನ್ನ ನೀವು ಅಫಿಡವಿಟ್ ಮೂಲಕ ಸಲ್ಲಿಸಬೇಕು, ಆ ನಂತರ ಅದನ್ನ ಪರಿಗಣಿಸ್ತೇವೆ ವಿನಃ ಅಲ್ಲಿಯವರೆಗೆ ಇದನ್ನ ಪರಿಗಣಿಸೋದಿಲ್ಲ ಅಂತ ಕೋರ್ಟ್ ಖಡಾಖಂಡಿತವಾಗಿ ಹೇಳ್ತು. ಮಧ್ಯಪ್ರದೇಶ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಕ್ಷಮೆ ಕೋರಿದ್ದನ್ನು ತಿರಸ್ಕರಿಸಿದೆ. ತನಿಖೆಗೆ ಎಸ್ಐಟಿ ರಚಿಸಲಾಗಿದೆ ಅನ್ನೋದು ನಿಮಗೆ ಗೊತ್ತಿರಬೇಕು ಅಂತ ಹೇಳ್ತು. ಬಿಜೆಪಿ ನಾಯಕನ ಪರ ವಕೀಲ ವಿನೋದ್ ಕುಮಾರ್, ಇದು ರಾಜಕೀಯ ಪ್ರೇರಿತ ಪ್ರಕರಣ, ಪರಿಶಿಷ್ಟ ಜಾತಿ ಸಮುದಾಯವನ್ನ ನಿಂದಿಸಿರುವ ಒಂದೇ ಒಂದು ಪದವನ್ನ ರವಿಕುಮಾರ್ ಬಳಕೆ ಮಾಡಿಲ್ಲ. ಡಿವೈಎಸ್ಪಿ ಅವರು ರವಿಕುಮಾರ್ ಅವರನ್ನ ಬಂಧಿಸೋಕೆ ಅವರ ಮನೆ ಮತ್ತು ಕಚೇರಿಗೆ ತೆರಳಿದ್ದಾರೆ, ಬಂಧನದಿಂದ ವಿನಾಯಿತಿ ನೀಡಬೇಕು ಅಂತ ಕೋರಿದ್ರು. ಸರ್ಕಾರದ ವಕೀಲರು ರವಿಕುಮಾರ್ ಭಾಷಣ ಒಳಗೊಂಡಿರುವ ವಿಡಿಯೋವನ್ನ ಮುಂದಿನ ವಿಚಾರಣೆ ವೇಳೆಗೆ ಪೆನ್ಡ್ರೈವ್ನಲ್ಲಿ ಸಲ್ಲಿಸಬೇಕು. ಜಿಲ್ಲಾಧಿಕಾರಿ ತರನ್ನುಮ್ ಅವರಿಗೆ ರವಿಕುಮಾರ್ ಅವರು ಕ್ಷಮೆ ಕೋರಿರುವುದನ್ನ ಅಫಿಡವಿಟ್ನಲ್ಲಿ ಸಲ್ಲಿಸಬೇಕು. ರವಿಕುಮಾರ್ ತನಿಖೆಗೆ ಸಹಕರಿಸಿದರೆ ಅವರನ್ನ ಬಂಧಿಸೋದಿಲ್ಲ ಅಂತ ಪ್ರಾಸಿಕ್ಯೂಷನ್ ತಿಳಿಸಿದೆ. ಹೀಗಾಗಿ ಪ್ರತಿವಾದಿಗಳಿಗೆ ನೋಟಿಸ್ ಜಾರಿ ಮಾಡಲಾಗಿದೆ ಅಂತ ನ್ಯಾಯಾಲಯ ಆದೇಶಿಸಿತು. ನಿಮ್ಮ ಕ್ಷಮೆಯಾಚನೆ ಸಾಲದು, ಅದನ್ನ ಆ ಅಧಿಕಾರಿ ಒಪ್ಪಬೇಕು, ಇಲ್ಲದೇ ಇದ್ರೆ ನೀವು ತೊಂದರೆಯಲ್ಲಿ ಸಿಲುಕ್ತೀರಿ ಅಂತ ಕೂಡ ಕೋರ್ಟ್ ಎಚ್ಚರಿಸಿತು. ಒಬ್ಬ ಪ್ರಾಧ್ಯಾಪಕ, ವೈದ್ಯ, ಪತ್ರಕರ್ತ, ಕರ್ನಲ್ ಅಥವಾ ಐಎಎಸ್, ಐಪಿಎಸ್ ಅಧಿಕಾರಿಗಳನ್ನ ಮುಸ್ಲಿಮರು ಅನ್ನೋ ಕಾರಣಕ್ಕಾಗಿ ಹೇಗೆ ಗುರಿಯಾಗಿಸಿಕೊಳ್ಳಲಾಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಎರಡ್ ಸಾವಿರದ ಹದಿನಾಲ್ಕರ ಬ್ಯಾಚ್ನ ಐಎಎಸ್ ಅಧಿಕಾರಿ ಫೌಜಿಯಾ ತರನ್ನುಮ್ ಕಲಬುರಗಿ ಜಿಲ್ಲಾಧಿಕಾರಿಯಾಗಿದ್ದಾರೆ. ಓರ್ವ ನಿಷ್ಠಾವಂತ ಐಎಎಸ್ ಅಧಿಕಾರಿಯನ್ನ ಹೇಗೆ ಧರ್ಮದ ಹೆಸರಿನಲ್ಲಿ ಬಿಜೆಪಿ ಗುರಿಯಾಗಿಸಿದೆ ಅನ್ನೋದನ್ನ ನೋಡ್ಬೇಕಿದೆ. ಯಾವ ರೀತಿಯ ದೇಶವನ್ನ ನಿರ್ಮಿಸ್ತಿದ್ದೀವಿ ಅನ್ನೋ ಕಳವಳ ಮೂಡುತ್ತೆ. ಮೋದಿ ಆಳ್ವಿಕೆಯಲ್ಲಿ ಎಂತಹ ನವಭಾರತ ನಿರ್ಮಾಣವಾಗ್ತಿದೆ ಅಂತಂದ್ರೆ ಧಾರ್ಮಿಕ ಗುರುತಿನ ಆಧಾರದ ಮೇಲೆ ಯಾರನ್ನಾದ್ರೂ ಪಾಕಿಸ್ತಾನಿ ಮತ್ತು ರಾಷ್ಟ್ರ ವಿರೋಧಿ ಅಂತ ಕರಿಬಹುದು. ಇಂತಹ ಘಟನೆಗಳು ಪ್ರತಿದಿನ ನಡೀತಾನೆ ಇರುತ್ತೆ, ಮತ್ತಿದಕ್ಕೆ ಪುರಾವೆಗಳು ಬರ್ತಾನೆ ಇರುತ್ತೆ. ಕೇವಲ ಮುಸ್ಲಿಂ ಆಗಿರೋದ್ರಿಂದ ಒಬ್ಬರ ದೇಶಭಕ್ತಿ ಮತ್ತು ನಿಷ್ಠೆಯನ್ನ ತಕ್ಷಣವೇ ಪ್ರಶ್ನಿಸಲಾಗತ್ತೆ. ಅನೇಕ ಜನ ಆ ನಿರೂಪಣೆಯ ಭಾಗವಾಗುವ ವಾತಾವರಣ ಉಂಟಾಗತ್ತೆ. ಈಗ ಐಎಎಸ್ ಅಧಿಕಾರಿ ಫೌಜಿಯಾ ತರನ್ನುಮ್ ಅವರ ವಿಷಯದಲ್ಲೂ ಇದೇ ನಡೆದಿದೆ. ಐಎಎಸ್ ಅಧಿಕಾರಿಯಾಗಿ ತಮ್ಮ ಕಾರ್ಯಕ್ಷಮತೆಗೆ ಪ್ರಶಂಸೆ ಗಳಿಸಿರುವ ಫೌಜಿಯಾ ತರನ್ನುಮ್ ಮುಸ್ಲಿಂ ಆಗಿರೋದು ಎಷ್ಟು ದೊಡ್ಡ ಅಪರಾಧ ಆಗಿದೆ ಅಂತಂದ್ರೆ ಬಿಜೆಪಿ ಎಂಎಲ್ಸಿ ರವಿಕುಮಾರ್ ತಮ್ಮ ರ್ಯಾಲಿಯಲ್ಲಿ ಫೌಜಿಯಾ ತರನ್ನುಮ್ ಪಾಕಿಸ್ತಾನದಿಂದ ಬಂದಿದ್ದಾರಾ ಅಥವಾ ಇಲ್ಲಿನ ಐಎಎಸ್ ಅಧಿಕಾರಿನ ಅಂತ ನನಗೆ ತಿಳಿದಿಲ್ಲ ಅಂತ ಹೇಳ್ತಾರೆ. ಜನರ ಚಪ್ಪಾಳೆ ನೋಡಿದಾಗ ಡಿಸಿ ನಿಜವಾಗಿಯೂ ಪಾಕಿಸ್ತಾನದಿಂದ ಬಂದಿದ್ದಾರೆ ಅಂತ ತೋರತ್ತೆ ಅಂತ ಹೇಳ್ತಾರೆ.
ಆದ್ರಿಂದ ನಾವಿಡೀ ರಿಪಬ್ಲಿಕ್ ಕಲಬುರಗಿಯಲ್ಲಿ ನಿಂತ್ಕೊಂಡು, ಡಿ ಸಿ ಕಚೇರಿ ಮುಂದೆ ನಿಂತ್ಕೊಂಡು, ಈ ಡಿ ಸಿ ಕಚೇರಿನೂ ಕೂಡ ಸ್ವಾತಂತ್ರ್ಯನ ಕಳ್ಕೊಂಡ್ಬಿಟ್ಟಿದೆ. ಡಿ ಸಿ ಆಗಿಯೂ ಕೂಡ ಈ ಡಿ ಸಿನೂ ಕೂಡ ಅವ್ರು ಹೇಳ್ದಂಗೆ ಕೇಳ್ತಾ ಇದ್ದಾರೆ ಮೇಡಮ್ ಅವರು. ಅವ್ರೇನ್ ಪಾಕಿಸ್ತಾನದಿಂದ ಬಂದಿದಾರೋ ಅಥವಾ ಇಲ್ಲಿ I A S officer ಆಗಿದಾರೋ ಗೊತ್ತಿಲ್ಲ ನನಗೆ. ಬಹುಶಃ ನಿಮ್ಮ ಚಪ್ಪಾಳೆಯನ್ನ ನೋಡಿದ್ರೆ ಬಹುಶಃ ಅವ್ರು ಪಾಕಿಸ್ತಾನದಿಂದ ಬಂದಿದ್ದಾರೆ ಅನ್ನೋ ನಂಗೆ ಕಾಣುತ್ತೆ. D C.
May ಇಪ್ಪತ್ನಾಲ್ಕರಂದು ಬಿಜೆಪಿ ರ್ಯಾಲಿಯಲ್ಲಿ ರವಿಕುಮಾರ್ ಈ ಹೇಳಿಕೆ ನೀಡಿದ್ರು. ಪ್ರತಿಷ್ಠಿತ ಐಎಎಸ್ ಹುದ್ದೆಯಲ್ಲಿರುವ ಅಧಿಕಾರಿಗೆ ಬಿಜೆಪಿ ನಾಯಕ ಬಳಸಿದ ಭಾಷೆ ಎಂಥದ್ದು ಅನ್ನೋದನ್ನ ಯೋಚಿಸಬೇಕು. ಫೌಜಿಯಾ ತರನ್ನುಮ್ ಎರಡ್ ಸಾವಿರದ ಹನ್ನೊಂದರಲ್ಲಿ ಯುಪಿಎಸ್ಸಿ ಅರ್ಹತೆ ಪಡೆದ್ರು ಮತ್ತು ಐಆರ್ಎಸ್ ಅಧಿಕಾರಿಯಾದ್ರು. ಆದರೆ ಅವರು ಐಎಎಸ್ ಆಗೋಕೆ ಬಯಸಿದ್ರು. ಅವರು ನಿರಂತರವಾಗಿ ಪ್ರಯತ್ನ ಮಾಡ್ತಾನೆ ಇದ್ರು ಮತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಂತಿಮವಾಗಿ ಐಎಎಸ್ ಅಧಿಕಾರಿಯಾಗುವ ಫೌಜಿಯಾ ಅವರ ಕನಸು ನನ್ಸಾಯಿತು. ಯುಪಿಎಸ್ಸಿಯಲ್ಲಿ ಉತ್ತೀರ್ಣರಾಗುವ ಮೊದಲು ಫೌಜಿಯಾ ತರನ್ನುಮ್ ಟಾಟಾ ಕನ್ಸಲ್ಟೆನ್ಸಿಯಲ್ಲಿಯೂ ಕೆಲಸ ಮಾಡ್ತಿದ್ರು. ಫೌಜಿಯಾ ಯಾವಾಗಲೂ ತಮ್ಮ ಕಾಲೇಜಿನಲ್ಲಿ ಅಧ್ಯಯನದಲ್ಲಿ ಅಗ್ರಸ್ಥಾನ ಪಡೆದವರು. ಫೌಜಿಯಾ ಬೆಂಗಳೂರಿನ ಕ್ರೈಸ್ಟ್ ಕಾಲೇಜಿನಿಂದ ಹಣಕಾಸು ವಿಷಯದಲ್ಲಿ ಚಿನ್ನದ ಪದಕದೊಂದಿಗೆ ಎಂಬಿಎ ಪದವಿ ಪಡೆದವರು. ಐಎಎಸ್ ಅಧಿಕಾರಿಯಾಗಿ ಹತ್ತು ವರ್ಷಗಳ ಸೇವೆಯಲ್ಲಿ ಫೌಜಿಯಾ ತರನ್ನುಮ್ ಅವರನ್ನ ಎಲ್ಲೆಲ್ಲಿ ನೇಮಿಸಲಾಯಿತೋ ಅಲ್ಲೆಲ್ಲ ಅವರ ಕೆಲಸ ಅಪಾರ ಮೆಚ್ಚುಗೆಗೆ ಪಾತ್ರವಾಗಿದೆ. ಅವರಿಗೆ ಹಲವು ಪ್ರಶಸ್ತಿಗಳು ಬಂದಿವೆ. ಆದರೆ ಬಿಜೆಪಿ ನಾಯಕರೊಬ್ಬರು ಅವರ ಹೆಸರು ಫೌಜಿಯಾ ತರನ್ನುಮ್ ಮತ್ತು ಅವರು ಮುಸ್ಲಿಂ ಅನ್ನೋ ಕಾರಣಕ್ಕಾಗಿ ಅವರನ್ನ ಪಾಕಿಸ್ತಾನಿ ಅಂತ ಕರೀತಾರೆ. ಯಾಕಂದ್ರೆ ಬಿಜೆಪಿ ನಾಯಕರಿಗೆ ಯಾರಾದ್ರೂ ಮುಸ್ಲಿಂ ಆಗಿರೋದು ಸಮಸ್ಯೆಯಾಗಿದೆ. ಅದು ಫೌಜಿಯಾ ತರನ್ನುಮ್ ಆಗಿರ್ಲಿ ಅಥವಾ ಅಶೋಕ ವಿಶ್ವವಿದ್ಯಾನಿಲಯದ ಪ್ರತಿಭಾನ್ವಿತ ಪ್ರಾಧ್ಯಾಪಕ ಅಲಿ ಖಾನ್ ಮಹಮೂದಾಬಾದ್ ಆಗಿರ್ಲಿ, ಫೌಜಿಯಾ ತರನ್ನುಮ್ ಮುಸ್ಲಿಂ ಅನ್ನೋದಷ್ಟೇ ಬಿಜೆಪಿ ಮಂದಿಗೆ ಕಾಣಿಸುತ್ತೆ. ಅವರು ಪ್ರತಿಭಾನ್ವಿತ ಐಎಎಸ್ ಅಧಿಕಾರಿ ಅನ್ನೋದು ಮರೆಯಾಗತ್ತೆ. ಬಿಜೆಪಿ ನಾಯಕರು ಯಾರನ್ನಾದ್ರೂ ಪಾಕಿಸ್ತಾನಕ್ಕೆ ಕಳಿಸ್ತಾರೆ, ಯಾರನ್ನಾದ್ರೂ ಪಾಕಿಸ್ತಾನಿ ಅಂತ ಕರೀತಾರೆ, ಯಾರನ್ನಾದ್ರೂ ಬೇರೆ ರೀತಿಯಲ್ಲಿ ದೇಶ ವಿರೋಧಿ ಅಂತ ಕರೀತಾರೆ. ಆದರೆ ಈ ಬಾರಿ ಐಎಎಸ್ ಅಧಿಕಾರಿಯ ಬಗ್ಗೆ ಈ ಬಿಜೆಪಿ ನಾಯಕ ಹೇಳಿದ್ದು ಮಿತಿ ಮೀರಿತ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರವಿಕುಮಾರ್ ಹೇಳಿಕೆಯನ್ನ ಅಸಹನೀಯ ಅಂತ ಟೀಕಿಸಿದ್ದಾರೆ. ಅದು ಸಮಾಜದಲ್ಲಿ ದ್ವೇಷವನ್ನ ಸೃಷ್ಟಿ ಮಾಡಿದೆ ಅಂತ ಹೇಳಿದ್ದಾರೆ. ಐಎಎಸ್ ಅಧಿಕಾರಿಗಳ ಸಂಘಟನೆಯ ನಿಯೋಗ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿತು. ಫೌಜಿಯಾ ತರನ್ನುಮ್ ಅವರಂತಹ ಕ್ಲೀನ್ ಇಮೇಜ್ ಹೊಂದಿರುವ ಅಧಿಕಾರಿ ಬಗ್ಗೆ ಇಂತಹ ಹೇಳಿಕೆ ಯಾಕೆ ನೀಡಲಾಗಿದೆ ಅಂತ ಅವರೆಲ್ಲರೂ ಆಶ್ಚರ್ಯಚಕಿತರಾಗಿದ್ದಾರೆ. ತಿರಂಗಾ ಯಾತ್ರೆಯ ಸಮಯದಲ್ಲಿ ಬಿಜೆಪಿ ನಾಯಕ ಮತ್ತು ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರನ್ನ ಅತಿಥಿ ಗೃಹದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಸುತ್ತುವರೆದಿದ್ರು. ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ನಾರಾಯಣಸ್ವಾಮಿ ಆಕ್ಷೇಪಾರ್ಹ ಪದಗಳನ್ನು ಬಳಸಿದ್ದಾರೆ ಎಂಬ ಕಾರಣಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರು ಅವರಿಗೆ ಘೇರಾವ್ ಹಾಕಿದ್ರು. ಇದನ್ನು ವಿರೋಧಿಸಿ ಬಿಜೆಪಿ ನಾಯಕರು ಚಲೋ ಕಲಬುರಗಿ ನಡೆಸಿದ ಸಂದರ್ಭದಲ್ಲಿನ ರ್ಯಾಲಿಯಲ್ಲಿ ಎಂಎಲ್ಸಿ ರವಿಕುಮಾರ್ ತರನ್ನುಮ್ ಅವರನ್ನ ಗುರಿಯಾಗಿಸಿದ್ರು. ಅವರು ಕಾಂಗ್ರೆಸ್ ಪ್ರಕಾರ ಕೆಲಸ ಮಾಡ್ತಿದ್ದಾರೆ ಅಂತ ಆರೋಪಿಸಿದ್ರು ಮತ್ತು ಪಾಕಿಸ್ತಾನಿ ಅಂತ ಹೇಳಿಕೆ ನೀಡಿದ್ರು. ಈ ಹೇಳಿಕೆ ನಂತರ ಕಲಬುರಗಿಯ ಸ್ಟೇಷನ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ರವಿಕುಮಾರ್ ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿದೆ.
ರವಿಕುಮಾರ್ ವಿರುದ್ಧ ಮೇ ಇಪ್ಪತ್ತಾರರಂದು ಎಫ್ಐಆರ್ ದಾಖಲಾಗಿದ್ದು, ಭಾರತೀಯ ನ್ಯಾಯ ಸಂಹಿತೆ ಎರಡ್ ಸಾವಿರದ ಇಪ್ಪತ್ಮೂರರ ಸೆಕ್ಷನ್ಗಳಾದ ನೂರ ತೊಂಬತ್ತೇಳು ಅಂದರೆ ದ್ವೇಷ ಉಂಟು ಮಾಡುವ ಹೇಳಿಕೆ ನೀಡುವುದು ಅಥವಾ ಕೃತ್ಯಗಳನ್ನು ಮಾಡೋದು, ಇನ್ನೂರ ಇಪ್ಪತ್ನಾಲ್ಕು ಅಂದರೆ ಸರ್ಕಾರಿ ಉದ್ಯೋಗಿಯ ಕರ್ತವ್ಯಕ್ಕೆ ಅಡ್ಡಿಪಡಿಸೋದು, ಇನ್ನೂರ ತೊಂಬತ್ತೊಂಬತ್ತು ಅಂದರೆ ಧಾರ್ಮಿಕ ಭಾವನೆಗಳನ್ನು ನೋಯಿಸುವ ಉದ್ದೇಶಪೂರ್ವಕ ಮತ್ತು ದುರುದ್ದೇಶಪೂರಿತ ಕೃತ್ಯಗಳು, ಮುನ್ನೂರ ಎರಡು ಅಂದರೆ ಧಾರ್ಮಿಕ ಭಾವನೆಗಳಿಗೆ ನೋವುಂಟು ಮಾಡೋದು, ಮುನ್ನೂರ ಐವತ್ತೊಂದು ಅಂದರೆ ಕ್ರಿಮಿನಲ್ ಬೆದರಿಕೆ, ಮುನ್ನೂರ ಐವತ್ಮೂರು ಅಂದರೆ ಸರ್ಕಾರಿ ಉದ್ಯೋಗಿಯ ಕರ್ತವ್ಯದ ವೇಳೆ ಕ್ರಿಮಿನಲ್ ಬಲ ಬಳಸೋದು ಮತ್ತು ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಮೇಲಿನ ದೌರ್ಜನ್ಯ ತಡೆ ಕಾಯ್ದೆ ಸೆಕ್ಷನ್ ಮೂವತ್ತೊಂದು ಒಂದು ಆರ್ ಅಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಲೋಕಸಭೆ ಚುನಾವಣೆಯ ಸಮಯದಲ್ಲಿನ ಉತ್ತಮ ಪಾತ್ರಕ್ಕಾಗಿ ಪ್ರಶಸ್ತಿ ಪಡೆದ ದೇಶದ ಹನ್ನೊಂದು ಅಧಿಕಾರಿಗಳಲ್ಲಿ ತರನ್ನುಂ ಕೂಡ ಒಬ್ಬರು ಮತ್ತು ಈ ಪ್ರಶಸ್ತಿ ಪಡೆದ ಕರ್ನಾಟಕದ ಏಕೈಕ ಅಧಿಕಾರಿ ತರನ್ನುಂ. ಫೌಜಿಯಾ ತರನ್ನುಂ ತಮ್ಮ ಜಿಲ್ಲೆಯ ಅಭಿವೃದ್ಧಿ ಕಾರ್ಯಗಳಿಗಾಗಿ ಈ ವರ್ಷ ಇಂಡಿಯನ್ ಎಕ್ಸ್ಪ್ರೆಸ್ನ ಪ್ರಶಸ್ತಿ ಕೂಡ ಪಡೆದಿದ್ದಾರೆ. ಅಂತಹ ಅಧಿಕಾರಿಯೊಬ್ಬರು ಮುಸ್ಲಿಂ ಆಗಿರೋ ಕಾರಣಕ್ಕೆ ಪಾಕಿಸ್ತಾನಿ ಅನ್ನೋ ನಿಂದನೆ ಎದುರಿಸಬೇಕಾಗತ್ತೆ. ಫೌಜಿಯಾ ತರನ್ನುಂ ಈ ಬಗ್ಗೆ ಯಾವುದೇ ಅಭಿಪ್ರಾಯ ನೀಡೋಕೆ ನಿರಾಕರಿಸಿದ್ದಾರೆ ಮತ್ತು ಘನತೆಯ ನಡವಳಿಕೆಯಾಗಿದೆ. ಐಎಎಸ್ ಅಧಿಕಾರಿಗಳ ಸಂಘಟನೆಯಾದ ಕರ್ನಾಟಕ ಐಎಎಸ್ ಸಂಘ ರವಿಕುಮಾರ್ ಹೇಳಿಕೆಯನ್ನ ತೀವ್ರವಾಗಿ ಖಂಡಿಸಿದೆ. ರವಿಕುಮಾರ್ ಬೇಷರತ್ ಕ್ಷಮೆ ಯಾಚಿಸಬೇಕು ಅಂತ ಒತ್ತಾಯಿಸಿದೆ. ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಸೌಮ್ಯ ರೆಡ್ಡಿ ಮಹಿಳಾ ಆಯೋಗಕ್ಕೆ ದೂರು ಸಲ್ಲಿಸಿದ್ದು, ಬಿಜೆಪಿ ನಾಯಕನ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದ್ದಾರೆ. ಕರ್ನಾಟಕದ ಕಾಂಗ್ರೆಸ್ ಟ್ವೀಟ್ ಮಾಡಿ ಬಿಜೆಪಿ ನಾಯಕನ ವಿರುದ್ಧದ ಎಫ್ಐಆರ್ ಬಗ್ಗೆ ಮಾಹಿತಿ ನೀಡಿದ್ದು, ಬಿಜೆಪಿ ನಾಯಕನ ಹೇಳಿಕೆ ನಾಚಿಕೆಗೇಡಿನ ಸಂಗತಿ ಅಂತ ಟೀಕಿಸಿದೆ. ಗೌರವಾನ್ವಿತ ಮಹಿಳಾ ಅಧಿಕಾರಿಯ ಮೇಲೆ ಇಂತಹ ದಾಳಿ ಸ್ವೀಕಾರಾರ್ಹವಲ್ಲ. ತಮ್ಮ ಸಹ ನಾಗರಿಕರ ಬಗ್ಗೆ ಈ ರೀತಿ ಮಾತನಾಡೋರನ್ನ ನಾವು ನಿಜವಾದ ಭಾರತೀಯರು ಅಂತ ಹೇಗೆ ಕರೀಬಹುದು?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.